ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ವಿದ್ಯಮಾನಗಳು ಅಂದರೆ Current affairs ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ Current affairs ಎಲ್ಲ ಪರೀಕ್ಷೆಗಳಲ್ಲೂ ಕೇಳ್ತಕ್ಕಂತಹ ಬಹಳ ಮುಖ್ಯವಾಗಿರುವಂತಹ ಒಂದು ಟಾಪಿಕ್ ಅಥವಾ ಒಂದು ಸಬ್ಜೆಕ್ಟ್ ಅಂತಲೇ ಹೇಳ್ಬೋದು. Current affairs ಬಗ್ಗೆ ಎಲ್ಲ ಎಕ್ಸಾಮ್ಸಲ್ಲೂ ಕೇಳ್ತಾರೆ. S D F D A ಆಗಿರ್ಬೋದು, ಹಾಗೆಯೇ P D O V A O ಆಗಿರ್ಬೋದು, ಮುಂದೆ ಬರ್ತಕ್ಕಂತಹ ಪಿ ಎಸ್ ಐ ಎಕ್ಸಾಮ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ Current affairs ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ top twenty five current affairs ಬಗ್ಗೆ ತೊಗೊಂಡು ಬಂದಿದ್ದೀನಿ. ಸೊ ಇದು ಮೂರನೇ ವಿಡಿಯೋ ಆಗಿರೋದ್ರಿಂದ ನಾನು ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ ಇಪ್ಪತ್ತೈದು ಇಪ್ಪತ್ತೈದು ಐವತ್ತು ಪ್ರಶ್ನೆಗಳನ್ನು ನಾನು ಕೇಳಿದ್ದೆ. ಸೊ ಇವತ್ತು ಐವತ್ತ ಒಂದನೇ ಪ್ರಶ್ನೆಯಿಂದ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ಬೇಗ ಬೇಗ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಐವತ್ತೊಂದನೇ ಪ್ರಶ್ನೆ ನೋಡಿ, ವಿಶ್ವ ಕ್ಯಾನ್ಸರ್ ದಿನವನ್ನು ಯಾವಾಗ ಆಚರಣೆ ಮಾಡ್ತಾರೆ ಅಂತ ಹೇಳಿ ಪ್ರಶ್ನೆ. ಇದಕ್ಕೆ ನಾನು ಡೈರೆಕ್ಟಾಗಿ ಆನ್ಸರ್ ಹೇಳ್ತಾ ಇದ್ದೀನಿ. ವಿಶ್ವ ಕ್ಯಾನ್ಸರ್ ದಿನವನ್ನು ಪ್ರತಿ ವರ್ಷ ಫೆಬ್ರವರಿ ನಾಲ್ಕನೇ ತಾರೀಕಿನಂದು ವಿಶ್ವ ಕ್ಯಾನ್ಸರ್ ದಿನವನ್ನು ಆಚರಣೆ ಮಾಡುವಂಥದ್ದು. ಸೊ ಮಾರಣಾಂತಿಕ ಕಾಲೆಯ ಕಾಯಿಲೆಯಾಗಿರ್ತಕ್ಕಂತಹ ಈ ಕ್ಯಾನ್ಸರ್ನ ಬಗ್ಗೆ ನಮ್ಮ ಜನರಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಉದ್ದೇಶದಿಂದ ಎರಡು ಸಾವಿರದ ಎಂಟರಿಂದ ಪ್ರತಿ ವರ್ಷ ಫೆಬ್ರವರಿ ನಾಲ್ಕನೇ ತಾರೀಕಿನಂದು ಈ ವಿಶ್ವ ಕ್ಯಾನ್ಸರ್ ದಿನವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇರೋವಂಥದ್ದು. ಹಾಗೆ ಕ್ಯಾನ್ಸರನ್ನು ಕನ್ನಡದಲ್ಲಿ ಏನಂತ ಹೇಳ್ತಾರೆ? ಅರ್ಬುದ ರೋಗ ಅಥವಾ ಅರ್ಬುದ ರೋಗ ಅಂತ ಹೇಳಿ ಕರೆಯುವಂಥದ್ದು. ಐವತ್ತೆರಡನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಎರಡು ದೇಶಗಳ ಪರ ಶತಕ ಗಳಿಸಿದ ವಿಶ್ವದ ಎರಡನೇ ಬ್ಯಾಟರ್ ಎಂಬ ಗೌರವಕ್ಕೆ ಪಾತ್ರರಾದವರು ಯಾರು ಅಂತ ಹೇಳಿ. Option A Gary Ballance, option B Kepler Wessels, option C Brian Lara, option D ಮೇಲಿನ ಯಾರು ಕೂಡ ಅಲ್ಲ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಎ ಗ್ಯಾರಿ ಬ್ಯಾಲೆನ್ಸ್ ರವರು ಏನಿದ್ದಾರೆ, ಇವರು ಅಂತಾರಾಷ್ಟ್ರೀಯ ಟೆಸ್ಟ್ ಕ್ರಿಕೆಟ್ನಲ್ಲಿ ಎರಡು ದೇಶಗಳ ಪರ ಶತಕ ಗಳಿಸಿದಂತಹ ಎರಡನೇ ಬ್ಯಾಟರ್ ಅನ್ನುವಂತಹ ಗೌರವಕ್ಕೆ ಪಾತ್ರರಾದಂತಹ ವ್ಯಕ್ತಿ. ಐವತ್ಮೂರನೇ ಪ್ರಶ್ನೆ ನೋಡಿ, ಭಾರತದ ಅತಿ ದೊಡ್ಡ ಡಿಜಿಟಲ್ ಪಾವತಿ ವೇದಿಕೆಯಾಗಿರುವಂತಹ ಫೋನ್ ಪೇ ವಿದೇಶದಲ್ಲಿ ಯು ಪಿ ಐ ಮೂಲಕ ಹಣ ಪಾವತಿಸುವ ವೈಶಿಷ್ಟ್ಯವನ್ನು ಬಳಕೆದಾರರಿಗೆ ಪರಿಚಯ ಮಾಡಿಕೊಟ್ಟಿರುವಂಥದ್ದು. ಇಂತಹ ಆಯ್ಕೆ ಒದಗಿಸಿದ ಭಾರತದ ಮೊದಲ ಡಿಜಿಟಲ್ ಪಾವತಿ ಸಂಸ್ಥೆ ಅನ್ನುವಂತಹ ಹೆಗ್ಗಳಿಕೆಗೆ ಕೂಡ ಪಾತ್ರ ಆಗಿರುವಂಥದ್ದು. ಹಾಗಾದರೆ ಇಲ್ಲಿ ಆರಂಭಿಕವಾಗಿ ಯಾವ ದೇಶಗಳಲ್ಲಿ ಈ ಒಂದು ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. Option A U A E ಮತ್ತು ಸಿಂಗಾಪುರ, ಆಪ್ಷನ್ ಬಿ ಮಾರಿಷಸ್ ಮತ್ತು Nepal, option C Bhutan, option D ಮೇಲಿನ ಎಲ್ಲವೂ ಕೂಡ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಅನ್ನೋದು ಸರಿಯಾದಂತಹ ಉತ್ತರ. ಮುಂದಿನ ಒಂದು ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತ ಎರಡನೇ ಹಣಕಾಸು ವರ್ಷಕ್ಕೆ ಸಂಬಂಧಿಸಿದ ಡಿಜಿಟಲ್ ಪಾವತಿಗಳ ವಿಭಾಗದಲ್ಲಿ ಸಮಗ್ರ ಸಾಧನೆಗಾಗಿ ಅತ್ಯುನ್ನತ ಹಂತವನ್ನು ತಲುಪಿದ್ದಕ್ಕಾಗಿ ಯಾವ ಬ್ಯಾಂಕ್ಗೆ ಕೇಂದ್ರ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ನೀಡುವಂತಹ ಪ್ರಶಸ್ತಿ ದೊರಕಿದೆ ಅಂತ ಹೇಳಿ ಪ್ರಶ್ನೆ.
ಇದಕ್ಕೆ ಆಪ್ಷನ್ಸ್ ನೋಡಿ. Option A Canara Bank, option B Corporation Bank, option C Punjab National Bank, option D Bank of Baroda. So ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಎ ಕೆನರಾ ಬ್ಯಾಂಕ್ ಏನಿದೆ ಕರೆಕ್ಟ್ ಆಗಿರ್ತಕ್ಕಂತಹ ಆನ್ಸರ್. ಮುಂದಿನ ಪ್ರಶ್ನೆ ಐವತ್ತೈದನೇ ಪ್ರಶ್ನೆ, ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಮೀಸಲು ಹೆಚ್ಚಳಕ್ಕೆ ಈಗಾಗಲೇ ಕೈಗೊಂಡಿರುವಂತಹ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಸಂವಿಧಾನಿಕ ಮಾನ್ಯತೆ ಕಲ್ಪಿಸಲು ಈ ಒಂದು ಕಾಯ್ದೆಯನ್ನ ಸಂವಿಧಾನ ಎಷ್ಟನೇ ಪರಿಚ್ಛೇದಕ್ಕೆ ಸೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವ ಮಹತ್ವದ ತೀರ್ಮಾನವನ್ನ ರಾಜ್ಯ ಸಚಿವ ಸಂಪುಟ ಸಭೆ ಕೈಗೊಂಡಿದೆ ಅಂತಕ್ಕಂಥದ್ದು. ಆಪ್ಷನ್ ಎ ಎಂಟನೇ ಪರಿಚ್ಛೇದ, ಆಪ್ಷನ್ ಬಿ ಒಂಬತ್ತನೇ ಪರಿಚ್ಛೇದ, ಆಪ್ಷನ್ ಸಿ ಹತ್ತನೇ ಪರಿಚ್ಛೇದ, ಆಪ್ಷನ್ ಡಿ ಹನ್ನೊಂದನೇ ಪರಿಚ್ಛೇದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಂಬತ್ತನೇ ಪರಿಚ್ಛೇದ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ ಐವತ್ತಾರನೇ ಪ್ರಶ್ನೆ, ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ಅತಿ ವೇಗದಲ್ಲಿ ನಾನ್ನೂರ ಐವತ್ತು ವಿಕೆಟ್ ಉರುಳಿಸಿದ ಭಾರತದ ಮೊದಲ ಬೌಲರ್ ಆಗಿ ಹೊರಹೊಮ್ಮಿದವರು ಯಾರು ಅಂತ ಪ್ರಶ್ನೆ ಕೇಳಿದ್ದಾರೆ. Option A Ravindra Jadeja, option B Mohammed Shami, option C Mohammed Siraj, option D R Ashwin. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಆರ್ ಅಶ್ವಿನ್ ಅವರು ಆಸ್ಟ್ರೇಲಿಯಾ ವಿರುದ್ಧದ ಮೊದಲ ಟೆಸ್ಟ್ನಲ್ಲಿ ನಾನ್ನೂರ ಐವತ್ತು ವಿಕೆಟನ್ನು ಉರುಳಿಸಿದಂತಹ ಭಾರತದ ಮೊದಲ ಬೌಲರ್ ಆಗಿ ಹೊರಹೊಮ್ಮಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಆರ್ ಅಶ್ವಿನ್ ಸರಿಯಾದ ಉತ್ತರ. ಐವತ್ತೇಳನೇ ಪ್ರಶ್ನೆ ನೋಡಿ, ದೇಶದಲ್ಲೇ ಮೊದಲ ಬಾರಿಗೆ ಕ್ರೀಡೆ ಮತ್ತು ಕ್ರೀಡಾಪಟುಗಳಿಗೋಸ್ಕರ ಡಿಜಿಟಲ್ ಪೋರ್ಟಲ್ ಪ್ರಾರಂಭ ಮಾಡಿದಂತಹ ರಾಜ್ಯ ಯಾವುದು? Option A Karnataka, option B Tamil Nadu, option C Gujarat, option D Jharkhand. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಜಾರ್ಖಂಡ್ ಸರಿಯಾಗಿರ್ತಕ್ಕಂತಹ ಆನ್ಸರ್. ಐವತ್ತೆಂಟನೇ ಪ್ರಶ್ನೆ, ಇತ್ತೀಚೆಗೆ ಸಣ್ಣ ಮೂರು ಉಪಗ್ರಹಗಳನ್ನು ಹೊತ್ತ S S L V two rocket ಅನ್ನು ಇಸ್ರೋ ಯಶಸ್ವಿ ಉಡಾವಣೆ ಮಾಡಿರುವಂಥದ್ದು. ಆ ಮೂರು ಸಣ್ಣ ಉಪಗ್ರಹಗಳು ಯಾವ್ಯಾವುದು ಅಂತ ಹೇಳಿ. Option A E O S zero seven, option B Janus one, option C Azadi Sat two, option D ಮೇಲಿನ ಎಲ್ಲವೂ ಕೂಡ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಇತ್ತೀಚೆಗೆ ಇಸ್ರೋ ಉಡಾವಣೆ ಮಾಡಿದಂತಹ ಮೂರು ಸಣ್ಣ ಉಪಗ್ರಹಗಳಾಗಿರುವಂಥದ್ದು. ಐವತ್ತೊಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಐವತ್ತೊಂಬತ್ತು ಲಕ್ಷ ಟನ್ಗಳಷ್ಟು ಲೀಥಿಯಂ ನಿಕ್ಷೇಪ ಯಾವ ಸ್ಥಳದಲ್ಲಿ ಪತ್ತೆಯಾಗಿದೆ ಅಂತ. ಆಪ್ಷನ್ ಎ ಕರ್ನಾಟಕದಲ್ಲಿ, ಆಪ್ಷನ್ ಬಿ ರಾಜಸ್ಥಾನದಲ್ಲಿ, option C Jammu Kashmir, option D ಮೇಲಿನ ಎಲ್ಲೂ ಕೂಡ ಅಲ್ಲ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಐವತ್ತೊಂಬತ್ತು ಲಕ್ಷ ಟನ್ಗಳಷ್ಟು ಲೀಥಿಯಂ ನಿಕ್ಷೇಪ ಆಪ್ಷನ್ ಸಿ ಜಮ್ಮು ಕಾಶ್ಮೀರದಲ್ಲಿ ಪತ್ತೆಯಾಗಿರುವಂಥದ್ದು. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನು? Option C Jammu Kashmir.
ಮುಂದಿನ ಪ್ರಶ್ನೆ, ಕರ್ನಾಟಕ ಮೂಲದ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಎಸ್ ಅಬ್ದುಲ್ ನಜೀರ್ ಅವರನ್ನ ಯಾವ ರಾಜ್ಯದ ರಾಜ್ಯಪಾಲರನ್ನಾಗಿ ಕೇಂದ್ರ ಸರ್ಕಾರ ನೇಮಕ ಮಾಡಿದೆ? Option A Sikkim, option B Andhra Pradesh, option C Assam, option D Jharkhand. ಇದಕ್ಕೆ ಸರಿಯಾದಂತಹ ಉತ್ತರ option B Andhra Pradesh. So S Abdul Nazeer ಅವರನ್ನ ಕೇಂದ್ರ ಸರ್ಕಾರ ಆಂಧ್ರ ಪ್ರದೇಶದ ರಾಜ್ಯಪಾಲರನ್ನಾಗಿ ನೇಮಕ ಮಾಡಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಅರವತ್ತೊಂದನೇ ಪ್ರಶ್ನೆ, ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿ ನೇಮಕಗೊಂಡಿರುವ ನ್ಯಾಯಮೂರ್ತಿ ಎಸ್ ಅಬ್ದುಲ್ ನಜೀರ್ ಅವರು ಹಲವು ಐತಿಹಾಸಿಕ ತೀರ್ಪುಗಳನ್ನು ನೀಡಿದ ಸಂವಿಧಾನಿಕ ಏಕೈಕ ಮುಸ್ಲಿಂ ಪೀಠದಲ್ಲಿ ಇದ್ದಂತಹ ನ್ಯಾಯಮೂರ್ತಿಯಾಗಿದ್ದರು. ಹಾಗಾದರೆ ಆ ಒಂದು ಐತಿಹಾಸಿಕ ತೀರ್ಪುಗಳು ಯಾವುವು ಅಂತ ಅಂದರೆ, ಅವರು ಅಧಿಕಾರದಲ್ಲಿ ಇದ್ದಾಗ ಅಥವಾ ಅವರು ನ್ಯಾಯಮೂರ್ತಿಯಾಗಿದ್ದಾಗ ಕೊಟ್ಟಂತಹ ಐತಿಹಾಸಿಕ ತೀರ್ಪುಗಳು ಯಾವುದು ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. ಆಪ್ಷನ್ ಎ ಅಯೋಧ್ಯೆ ಭೂವಿ ಭೂವಿವಾದ ಹಾಗೂ ತ್ರಿವಳಿ ತಲಾಕ್ ರದ್ದು, ಆಪ್ಷನ್ ಬಿ ನೋಟು ಅಮಾನ್ಯೀಕರಣ, ಆಪ್ಷನ್ ಸಿ ಖಾಸಗಿತನದ ಮೂಲಭೂತ ಹಕ್ಕು, ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಇದೆ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ. ಅಯೋಧ್ಯೆ ಭೂವಿವಾದ ಹಾಗೆ ತ್ರಿವಳಿ ತಲಾಕ್ ರದ್ದು, ನೋಟು ಅಮಾನ್ಯೀಕರಣ ಹಾಗೆ ಖಾಸಗಿತನ ಮೂಲಭೂತ ಹಕ್ಕು, ಈ ಎಲ್ಲ ಐತಿಹಾಸಿಕ ತೀರ್ಪುಗಳನ್ನು ಕೂಡ ಇವರೇ ನೀಡಿರೋ ಅಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ಅರವತ್ತೆರಡನೇ ಪ್ರಶ್ನೆ, ಚೊಚ್ಚಲ ಮಹಿಳಾ Premier League T twenty cricket ಟೂರ್ನಿಯ ಆಟಗಾರ್ತಿಯರ ಹರಾಜು ಪ್ರಕ್ರಿಯೆಯಲ್ಲಿ ಅತ್ಯಧಿಕ ಮೌಲ್ಯ ಗಳಿಸಿದ ಭಾರತದ ಆಟಗಾರ್ತಿ ಯಾರು ಅಂತ ಹೇಳಿ. Option A Deepti Sharma, option B Veda Krishnamurthy, option C Smriti Mandhana, option D Harmanpreet Kaur ಅಂತ ಹೇಳಿ. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ ಆಪ್ಷನ್ ಸಿ ಸ್ಮೃತಿ ಮಂಧಾನ ಏನಿದೆ ಸರಿಯಾಗಿರ್ತಕ್ಕಂತಹ ಆನ್ಸರ್. ಅರವತ್ತ್ಮೂರನೇ ಪ್ರಶ್ನೆ ನೋಡಿ, ವಿಶ್ರಾಂತ ನ್ಯಾಯಮೂರ್ತಿ ಸ್ವಾತಂತ್ರ್ಯ ಹೋರಾಟಗಾರ ಮೊಹಮ್ಮದ್ ಚುಪ್ಪು ಅವರು ಈ ದೇಶದ ಇಪ್ಪತ್ತ ಎರಡನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಂದ್ರೆ ಯಾವ ದೇಶದ ಇಪ್ಪತ್ತೆರಡನೇ ಅಧ್ಯಕ್ಷರಾಗಿ ಸ್ವತಂತ್ರ ಹೋರಾಟಗಾರರಾಗಿದ್ದಂತಹ ಮೊಹಮ್ಮದ್ ಚುಪ್ಪು ಅವರು ಆಯ್ಕೆಯಾಗಿದ್ದಾರೆ ಅಂತ ಹೇಳಿ. Option A Bangladesh, option B Bhutan, option C Maldives, option D Indonesia. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾಂಗ್ಲಾದೇಶ. ಮೊಹಮ್ಮದ್ ಚುಪ್ಪು ಅವರು ಬಾಂಗ್ಲಾದೇಶದ ಇಪ್ಪತ್ತೆರಡನೇ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾದಂತಹ ಉತ್ತರ. ಅರವತ್ನಾಲ್ಕನೇ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ ಮೂರನೇ ಸಾಲಿನ ಡಾಕ್ಟರ್ ಎಂ ಎಂ ಕಲಬುರ್ಗಿ ಕಲಬುರ್ಗಿ ರಾಷ್ಟ್ರೀಯ ಪ್ರಶಸ್ತಿಗೆ ಯಾರು ಭಾಜನರಾಗಿದ್ದಾರೆ? Option A H S Venkateshamurthy, option B K Muralisiddappa, option C S G Siddaramaiah, option D Doddarangegowda. ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಕೆ ಮುರಳಿ ಸಿದ್ದಪ್ಪನವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರೋ ಅಂಥದ್ದು. ಹಾಗಾಗಿ ಯಾವುದು ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ.
ಅರವತ್ತೈದನೇ ಪ್ರಶ್ನೆ ನೋಡಿ, ಭೀಮ್ ಯು ಪಿ ಐ ವಹಿವಾಟುಗಳಲ್ಲಿ ಗರಿಷ್ಠ ಶೇಕಡವಾರು ಗುರಿ ಸಾಧಿಸೋದಕ್ಕೋಸ್ಕರ ಕೇಂದ್ರ ಸರ್ಕಾರದ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ನೀಡುವ ಡಿಜಿಧನ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತ ಎರಡರ ಅಡಿಯಲ್ಲಿ ಪ್ರತಿಷ್ಠಾ ಪುರಸ್ಕಾರಕ್ಕೆ ಭಾಜನವಾದಂತಹ ಬ್ಯಾಂಕ್ ಯಾವುದು ಅಂತ ಪ್ರಶ್ನೆ ಇರುವಂಥದ್ದು. Option A Corporation Bank, option B Canara Bank, option C Karnataka Bank, option D ಮೇಲಿನ ಯಾವುದು ಕೂಡ ಅಲ್ಲ ಅಂತ ಹೇಳಿ. ಸೊ ಇಲ್ಲಿ ಡಿಜಿಧನ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ತ ಎರಡರ ಅಡಿಯಲ್ಲಿ ಪ್ರತಿಷ್ಠಾ ಪುರಸ್ಕಾರಕ್ಕೆ ಭಾಜನವಾಗಿರ್ತಕ್ಕಂತಹ ಬ್ಯಾಂಕ್ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಕರ್ನಾಟಕ ಬ್ಯಾಂಕ್ ಸರಿಯಾದ ಉತ್ತರ. ಅರವತ್ತಾರನೇ ಪ್ರಶ್ನೆ, ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಘೋಷಿಸಲಾದ ಶ್ರೀ ಅನ್ನ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಇಸ್ಕಾನ್ ಅವರ ಉಚಿತ ಅನ್ನದಾನ ಕಾರ್ಯಕ್ರಮಕ್ಕೆ ಅನುದಾನ, ಆಪ್ಷನ್ ಬಿ ಸಿರಿಧಾನ್ಯ, ಆಪ್ಷನ್ ಸಿ ಸಕ್ಕರೆ ಕಾಯಿಲೆ ಇರುವವರಿಗೆ ಆಹಾರ ನೀಡಲು ವಿಶೇಷ ಯೋಜನೆ, ಆಪ್ಷನ್ ಡಿ ಯಾವುದು ಅಲ್ಲ ಅಂತ ಹೇಳಿ. ಸೊ ಇಲ್ಲಿ ಶ್ರೀ ಅನ್ನ ಅಂತಕ್ಕಂತಹ ಯೋಜನೆ ಯಾವುದಕ್ಕೆ ರಿಲೇಟೆಡ್ ಆಗಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಸಿರಿಧಾನ್ಯ ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ. ಅರವತ್ತೇಳನೇ ಪ್ರಶ್ನೆ, ಈ ವರ್ಷದ ಕೇಂದ್ರದ ಬಜೆಟ್ನ ಐದನೇ ಆದ್ಯತೆಯಾದ ಗ್ರೀನ್ ಗ್ರೋತ್ ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ. Option A Gobardhan, option B P M P V T G, option C P M Pranam, option D ಮೇಲಿನ ಯಾವುದು ಕೂಡ ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗೋಬರ್ಧನ್. ಇದಕ್ಕೆ ಈ ಒಂದು ಗ್ರೀನ್ ಗ್ರೋತ್ ಅಂತಕ್ಕಂಥದ್ದು ರಿಲೇಟೆಡ್ ಆಗಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಅರವತ್ತೆಂಟನೇ ಪ್ರಶ್ನೆ, ಪಿ ಎಂ ಪ್ರಣಾಮ್ ಅನ್ನುವಂತಹ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ. ಆಪ್ಷನ್ ಎ ಹಿರಿಯ ನಾಗರಿಕರಿಗೆ ಮಾಸಾಶನ ನೀಡುವುದು, ಆಪ್ಷನ್ ಬಿ ಭೂಮಿಯ ಫಲವತ್ತತೆ ಸಂರಕ್ಷಣೆ, ಆಪ್ಷನ್ ಸಿ ಶಾಲೆಗಳಲ್ಲಿನ ನೈತಿಕ ಶಿಕ್ಷಣ ಹಾಗೂ ಉತ್ತಮ ಶಿಕ್ಷಣ ವ್ಯವಸ್ಥೆ, ಆಪ್ಷನ್ ಡಿ ಮೇಲಿನ ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಇಲ್ಲಿ ಪಿ ಎಂ ಪ್ರಣಾಮ್ ಅಂತಕ್ಕಂತಹ ಯೋಜನೆ ಆಪ್ಷನ್ ಬಿ ಏನಿದೆ ಭೂಮಿಯ ಫಲವತ್ತತೆ ಸಂರಕ್ಷಣೆ ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಾಗಾಗಿ ಅರವತ್ತೆಂಟನೇ ಪ್ರಶ್ನೆಗೆ ಪಿ ಎಂ ಪ್ರಣಾಮ್ ಅನ್ನುವಂತಹ ಯೋಜನೆ ಭೂಮಿಯ ಫಲವತ್ತತೆಗೆ ಸಂರಕ್ಷ ಭೂಮಿಯ ಫಲವತ್ತತೆ ಸಂರಕ್ಷಣೆಗೆ ಸಂಬಂಧಿಸಿರೋದ್ರಿಂದ ಅದು ಸರಿಯಾದಂತಹ ಉತ್ತರ. ಅರವತ್ತೊಂಬತ್ತನೇ ಪ್ರಶ್ನೆ ನೋಡಿ, ರಾಜ್ಯದ ತಲಾ ಆದಾಯ ಮೂವತ್ತಾರು ಸಾವಿರ ರೂಪಾಯಿಗೆ ಹೆಚ್ಚಳವಾಗಿದೆ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ ಮೂರನೇ ಸಾಲಿನ ಆರ್ಥಿಕ ಸಮೀಕ್ಷೆಯಲ್ಲಿ ತಿಳಿಸಿರುವಂಥದ್ದು. ವಾರ್ಷಿಕ ತಲಾ ಆದಾಯ ಹೆಚ್ಚಳವಾಗಿರ್ತಕ್ಕಂತಹ ಜಿಲ್ಲೆಗಳ ಪೈಕಿ ಯಾವ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳಿ. ಆಪ್ಷನ್ ಎ ಬೆಂಗಳೂರು ನಗರ, option B Kalaburagi, option C Mandya, option D Dakshina Kannada. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು ನಗರ ಸರಿಯಾಗಿರ್ತಕ್ಕಂತಹ ಆನ್ಸರ್. ಎಪ್ಪತ್ತನೇ ಪ್ರಶ್ನೆ, ರಣಜಿ ಕ್ರಿಕೆಟ್ ಮುಡಿಗೇರಿಸಿಕೊಂಡ ತಂಡ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಡೈರೆಕ್ಟಾಗಿ ಆನ್ಸರ್ ಹೇಳ್ತಾ ಇದ್ದೀನಿ. ಇದಕ್ಕೆ ಸರಿಯಾದ ಉತ್ತರ ಬಂದು ಸೌರಾಷ್ಟ್ರ ತಂಡ ಏನಿದೆ ಈ ಸರ್ತಿ ರಣಜಿ ಕ್ರಿಕೆಟ್ ರಣಜಿ ಕಿರೀಟವನ್ನು ಮುಡಿಗೇರಿಸಿಕೊಂಡಂತಹ ತಂಡ. ಈ ಒಂದು ರಣಜಿ ಟ್ರೋಫಿಯ ಎಂಬತ್ತೆಂಟನೇ ಆವೃತ್ತಿಯಾಗಿ ಆಗಿತ್ತು ಈ ವರ್ಷ ನಡೆದಿರುವಂಥದ್ದು. ಹಾಗೆಯೇ ಇದು ಸೌರಾಷ್ಟ್ರ ತಂಡದ ಎರಡನೇ ಪ್ರಶಸ್ತಿಯಾಗಿರುವಂಥದ್ದು. ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಹಾಗೆ ಇಪ್ಪತ್ತರಲ್ಲಿ ಕೂಡ ರಣಜಿ ಚಾಂಪಿಯನ್ ಆಗಿರುವಂಥದ್ದು ಈ ಸೌರಾಷ್ಟ್ರ ತಂಡ.
ಇಂಗ್ಲಿಷ್ ಕ್ರಿಕೆಟ್ ತಂಡಕ್ಕೆ ಆಡಿದಂತಹ ಪ್ರಸಿದ್ಧ ಟೆಸ್ಟ್ ಕ್ರಿಕೆಟಿಗ ಜಾಮ್ ಸಾಹೇಬ್ ಶ್ರೀ ರಣಜಿತ್ ಸಿಂಹಾಜಿ ಏನಿದ್ದಾರೆ ಅವರ ಒಂದು ಹೆಸರನ್ನ ಇಡಲಾಗಿತ್ತು. ಇನ್ನು ಅತಿ ಹೆಚ್ಚು ರಣಜಿ ಟ್ರೋಫಿಯನ್ನು ಗೆದ್ದು ಗೆದ್ದಂತಹ ತಂಡಗಳು ಯಾವುದಪ್ಪ ಅಂತ ಹೇಳಿದ್ರೆ ಮುಂಬೈ ನಲವತ್ತ ಒಂದು ಟ್ರೋಫಿ, ಕರ್ನಾಟಕ ಎಂಟು ಟ್ರೋಫಿ, ಹಾಗೆ ದೆಹಲಿ ಒಂದು ಗೆದ್ದಿರೋವಂಥದ್ದು. ಸೊ ಇದಲ್ದಿರ ಕರ್ನಾಟಕ ತಂಡ ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ನಾಲ್ಕರಲ್ಲಿ, ಹಾಗೆ ಎಪ್ಪತ್ತೇಳು ಎಪ್ಪತ್ತೆಂಟು, ಎಂಬತ್ತೆರಡು ಎಂಬತ್ತ್ಮೂರರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರು, ತೊಂಬತ್ತೇಳು ತೊಂಬತ್ತೆಂಟು, ತೊಂಬತ್ತೆಂಟು ತೊಂಬತ್ತೊಂಬತ್ತು, ಹಾಗೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಮತ್ತು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ನಮ್ಮ ಕರ್ನಾಟಕ ತಂಡ ಈ ಒಂದು ರಣಜಿ ಕಿರೀಟವನ್ನು ಮುಡಿಗೇರಿಸಿಕೊಂಡಿತ್ತು, ಅಂದರೆ ರಣಜಿ ಚಾಂಪಿಯನ್ ಆಗಿತ್ತು ಅಂತ ಹೇಳಿ. ಸೊ ಓಕೆ, ನೆಕ್ಸ್ಟ್ ಒಂದು ಪ್ರಶ್ನೆ, ಎಪ್ಪತ್ತೊಂದನೇ ಪ್ರಶ್ನೆ ನೋಡಿ. ಒಳಾಂಗಣ ಅಥ್ಲೆಟಿಕ್ಸ್ನ ನಾನ್ನೂರು ಮೀಟರ್ ಓಟದಲ್ಲಿ ವಿಶ್ವ ದಾಖಲೆ ಬರೆದ ಫೆಮೈ ಬೋಲ್ ಯಾವ ದೇಶದವರು ಅಂತ ಪ್ರಶ್ನೆ ಇದೆ. So option A Netherland, option B New Zealand, option C England, option D Australia. ಇದಕ್ಕೆ ಸರಿಯಾದಂತಹ ಉತ್ತರ ಫೆಮೈ ಬೋಲ್ ಯಾವ ಬೋಲ್ರವರು ಯಾವ ದೇಶದವರು ಅಂತ ಹೇಳಿದ್ರೆ ಆಪ್ಷನ್ ಎ ನೆದರ್ಲ್ಯಾಂಡ್ನವರು. ಸೊ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಎಪ್ಪತ್ತೆರಡನೇ ಪ್ರಶ್ನೆ, ಟಿ ಟ್ವೆಂಟಿ ಕ್ರಿಕೆಟ್ ಮಾದರಿಯಲ್ಲಿ ನೂರ ಐವತ್ತು ಪಂದ್ಯಗಳನ್ನು ಆಡಿದ ಜಗತ್ತಿನ ಮೊದಲ ಕ್ರಿಕೆಟರ್ ಎಂದು ದಾಖಲೆಗೆ ಪಾತ್ರರಾದವರು ಯಾರು ಅಂತ ಹೇಳಿ. Option A Smriti Mandhana, option B Rohit Sharma, option C Harmanpreet Kaur, option D ಮೇಲಿನ ಯಾರು ಅಲ್ಲ ಅಂತ ಹೇಳಿ ಆಪ್ಷನ್ ಇರುವಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಏನಿದೆ ಹರ್ಮನ್ ಪ್ರೀತ್ ಕೌರ್. ಇವರು ನೂರ ಐವತ್ತು ಪಂದ್ಯಗಳನ್ನು ಆಡಿದಂತಹ ಜಗತ್ತಿನ ಮೊದಲ ಕ್ರಿಕೆಟರ್ ಅನ್ನುವಂತಹ ಒಂದು ದಾಖಲೆಗೆ ಪಾತ್ರರಾದಂಥವರು ಯಾರು? Option C Harmanpreet Kaur. So ಇದು ಸರಿಯಾದ ಉತ್ತರ. ಮುಂದಿನ ಒಂದು ಪ್ರಶ್ನೆ, ಎಪ್ಪತ್ಮೂರನೇ ಪ್ರಶ್ನೆ, ಅಮೆರಿಕದ ಯಾವ ನಗರ ಜಾತಿ ಪದ್ಧತಿಯನ್ನ ತೊಡೆದು ಹಾಕುವ ಕಾನೂನನ್ನ ಜಾರಿಗೆ ತಂದಿದ್ದು, ಈ ಮುಖಾಂತರ ಇಂತಹ ಒಂದು ನಿಯಮ ಅನುಷ್ಠಾನಕ್ಕೆ ತಂದಂತಹ ಅಮೆರಿಕದ ಮೊದಲ ನಗರ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ ಅಂತ ಹೇಳಿ. ಅಂದರೆ ಅಮೆರಿಕದಲ್ಲಿರ್ತಕ್ಕಂತಹ ಯಾವ ನಗರ ಜಾತಿ ಪದ್ಧತಿಯನ್ನ ತೊಡೆದು ಹಾಕಿದೆ ಅಂತಕ್ಕಂಥದ್ದು, ಹಾಗೆ ಆ ಜಾತಿ ಪದ್ಧತಿಯನ್ನ ತೊಡೆದು ಹಾಕೋದ್ರ ಮುಖಾಂತರ ಇಡೀ ಒಂದು ಅಮೆರಿಕ ದೇಶದಲ್ಲಿನೇ ಮೊದಲನೇ ನಗರ ಅಂತ ಹೇಳಿ ಹೆಸರಿಗೆ ಪಾತ್ರವಾಗಿರುವಂತಹ ನಗರ ಯಾವುದು ಅಂತ ಹೇಳಿ. Option A Washington, option B New York, option C Seattle, option D ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದು ಆಪ್ಷನ್ ಸಿ ಸಿಯಾಟಲ್ ಅಂತಕ್ಕಂತಹ ನಗರದಲ್ಲಿ ಮೊದಲನೇ ಬಾರಿಗೆ ಜಾತಿ ಪದ್ಧತಿಯನ್ನು ತೊಡೆದು ಹಾಕ್ತಕ್ಕಂತಹ ಕಾನೂನನ್ನು ಜಾರಿಗೆ ತಂದಿರೋದು. ಸೊ ಹಾಗಾಗಿ ಆಪ್ಷನ್ ಸಿ ಏನಿದೆ ಸರಿಯಾದ ಉತ್ತರ. ಎಪ್ಪತ್ನಾಲ್ಕನೇ ಪ್ರಶ್ನೆ, ವಿಶ್ವ ಮಾತೃಭಾಷಾ ದಿನವನ್ನ ಯಾವಾಗ ಆಚರಣೆ ಮಾಡಲಾಗತ್ತೆ ಅಂತ ಹೇಳಿ.
ಆಪ್ಷನ್ ಎ ಫೆಬ್ರವರಿ ಇಪ್ಪತ್ತೊಂದು, ಆಪ್ಷನ್ ಬಿ ಫೆಬ್ರವರಿ ಇಪ್ಪತ್ತೆರಡು, ಆಪ್ಷನ್ ಸಿ ಫೆಬ್ರವರಿ ಇಪ್ಪತ್ತ್ಮೂರು, ಆಪ್ಷನ್ ಸಿ ಫೆಬ್ರವರಿ ಇಪ್ಪತ್ತು. ಸೊ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ ಎ ಫೆಬ್ರವರಿ ಇಪ್ಪತ್ತ ಒಂದು ಸರಿಯಾದ ಆನ್ಸರ್. ಸೊ ಫೆಬ್ರವರಿ ಇಪ್ಪತ್ತ ಒಂದನೇ ತಾರೀಕಿನಂದು ಪ್ರತಿ ವರ್ಷ ನಾವು ವಿಶ್ವ ಮಾತೃಭಾಷಾ ದಿನವನ್ನು ನಾವು ಆಚರಣೆ ಮಾಡುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ ಎಪ್ಪತ್ತೈದನೇ ಪ್ರಶ್ನೆ ನೋಡಿ. ಕನ್ನಡ ಸಾಹಿತ್ಯ ಪರಿಷತ್ ಹಾಗೆ ಬಿ ಎಂ ಟಿ ಸಿ ಸಹಯೋಗದಲ್ಲಿ ನೀಡಲಾಗ್ತಕ್ಕಂತಹ ನೃಪತುಂಗ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ ಎರಡು, ಈ ಒಂದು ಪ್ರಶಸ್ತಿಗೆ ಭಾಜನಾಗಿರ್ ಭಾಜನರಾಗಿರ್ತಕ್ಕಂತಹ ಅಥವಾ ಈ ಒಂದು ಪ್ರಶಸ್ತಿಗೆ ಪುರಸ್ಕೃತರಾಗಿರುವವರು ಯಾರು ಅಂತ ಹೇಳಿ ಪ್ರಶ್ನೆ ಇರುವಂಥದ್ದು. Option A Veerabhadrappa, option B G S Amura, option C Channaveera Kanavi, option D Vaidehi. So ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡವರು ಯಾರು, ನೃಪತುಂಗ ಪ್ರಶಸ್ತಿಯನ್ನು ಪಡ್ಕೊಂಡವ್ರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಡಿ ವೈದೇಹಿ ಅವರು ಈ ಒಂದು ಪ್ರಶಸ್ತಿಗೆ ಭಾಜನರಾಗಿರುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಚಲಿತ ವಿದ್ಯಮಾನಗಳ ಇಪ್ಪತ್ತೈದು ಪ್ರಶ್ನೆಗಳು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲ ಆಗಿದೆ ಅಂತ ನನ್ನ ಒಂದು ಭಾವನೆ. ಹಾಗೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ನನ್ನ ಚಾನಲ್ನ subscribe ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.